ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಗ್ರಾಸರಿ ಟಾಸ್ಕ್ಗೆ ಅಲ್ಲಿ ಸ್ಪರ್ಧಿಗಳ ಆಯ್ಕೆ ನಡೀತಾ ಇದೆ. ಸೊ ಬಿಗ್ ಬಾಸ್ ಕಡೆಯಿಂದ ಗ್ರಾಸರಿ ಟಾಸ್ಕ್ ಅನೌನ್ಸ್ ಮಾಡಿದ್ದಾರೆ. ಆ್ಯಂಡ್ ಗ್ರಾಸರಿ ಪಡ್ಕೊಬೇಕು ಅಂತಂದರೆ ಟಾಸ್ಕ್ ಇರುತ್ತೆ. ಆ್ಯಂಡ್ ಆ ಟಾಸ್ಕ್ ಆಡಲಿಕ್ಕೋಸ್ಕರನೇ ಅಲ್ಲಿ ಆರು ಅಭ್ಯರ್ಥಿಗಳ ಒಂದು ಅವಶ್ಯಕತೆ ಇದೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸೊ ಆ ಅಭ್ಯರ್ಥಿಗಳ ಆಯ್ಕೆ ಟೈಮಲ್ಲಿ ಎಲ್ಲರೂ ಕೂಡ ನಾನು ಆಡ್ತೀನಿ ನಾನು ಆಡ್ತೀನಿ ಅನ್ನೋ ಒಂದು ರೀತಿಯಲ್ಲಿ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮಂಜು ಅವರು ಸೊ ನಾನು ಆಡೇ ಆಡ್ತೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಕೂಡ ನಾನು ಆಡ್ತೀನಿ ಭವ್ಯ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಮೇ ಬಿ ಎಲ್ಲೋ ನಮ್ಮ ಧನರಾಜ್ ಅವರು ಗೊಂದಲದಲ್ಲಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಮಂಜುನೇ ಸೊ ಆಡಂಗಿದ್ರೆ ಆಡ್ ಆಡ್ತೀನಿ ಅಂತಂದರೆ ಆಡು, ಇಲ್ಲ ಅಂತ ಸೆಟ್ ವಾಪಸ್ ತಗೋ ಅನ್ನೋ ರೀತಿಯಲ್ಲಿ ಮಾತುಗಳು ಬರ್ತಿದೆ. ಆ್ಯಂಡ್ ತ್ರಿವಿಕ್ರಮ್ ಕೂಡ ನಿಂದೇನ ಅನ್ನೋ ರೀತಿಯಲ್ಲಿ ಮಾತುಗಳು ಬರ್ತಿದೆ. ಸೊ ಒಟ್ಟಿನಲ್ಲಿ ಮಂಜು ಅಂತೂ ಅಲ್ಲಿ ನಾನು ಆಡೇ ಆಡ್ತೀನಿ, ಆ ಏನಂದರೆ ಎರಡೇ ಒಂದು ಇದರಲ್ಲಿ ರೌಂಡಲ್ಲಿ ಮುಗಿಸ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಎಲ್ಲನೂ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದಾರೆ. ಸೊ ಅಲ್ಲಿ ಟಾಸ್ಕ್ ಯಾವ ರೀತಿಯಲ್ಲಿದೆ ಅಂತಂದರೆ ಅದೇನು ಒಂದು ಮೇಜ್ ಇಟ್ಟಿದ್ದಾರೆ. ಸೊ ಅದ್ರ ಮೇಲ್ಗಡೆಗೆ ಒಂದು ಅಡೆತಡೆಗಳೆಲ್ಲ ಇದೆ. ಸೊ ಅಡೆತಡೆಗಳನ್ನೆಲ್ಲ ಆ ಬಾಲ್ನ ತಗೊಂಡು ಅದು ಓನ್ಲಿ ಬಾಯಿಂದ ಒಂದು ಗಾಳಿ ಊದಿ ಸೊ ಆ ಬಾಲ್ನ ಮುಂದೆ ಸಾಗಿಸಿ ಸೊ ಆ ಬಾಕ್ಸಲ್ಲಿ ಹಾಕಬೇಕಾಗತ್ತೆ. ಆ್ಯಂಡ್ ಆ ಟಾಸ್ಕ್ನ ಇಬ್ಬರು ಆಡಬೇಕಾಗತ್ತೆ. ಸೊ ಇಬ್ಬರು ಕೂಡ ಆ ಒಂದು ಅಕ್ಕಪಕ್ಕ ನಿಂತ್ಕೊಂಡು ಅಲ್ಲಿಂದ ಬಾಯಿಂದ ಊದ್ಕೊಂಡು ಸೊ ಕೋರ್ಡಿನೇಷನಿಂದ ಸೊ ಬಾಲ್ನ ಮುಂದೆ ತಂದು ಆ ಬಾಕ್ಸಲ್ಲಿ ಹಾಕಿದ್ರೆ ಸೊ ಅಲ್ಲಿ ಒಂದು ಟಾಸ್ಕ್ ಎರಡು ಒಂದು ಎರಡು ಮೂರು ಹಂತದಲ್ಲಿ ನಡಿಬೋದು ಅಂತ ಅನಿಸುತ್ತೆ. ಸೊ ಎಷ್ಟು ಬಾಲ್ಗಳು ಹಾಕ್ತೀರಾ ಆ ಒಂದು ಟೈಮ್ ಪೀರಿಯಡಲ್ಲಿ, ಸೊ ಅಷ್ಟು ಮೇ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಬಾಕ್ಸ್ನ ಗ್ರಾಸರಿ ಕೊಡಬೇಕು ಅಂತ. ಓಕೆ, ಸೊ ಇಲ್ಲಿ ಎಲ್ಲೋ ಮಂಜು ಅವರ ಒಂದು ಕ್ಯಾಲ್ಕುಲೇಷನ್ ತಪ್ಪಾಗಿದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅವರಿಬ್ಬರದ್ದು ಜೋಡಿನೇ ಒಂದು ರೀತಿಯಲ್ಲಿ ಅದು ರಾಂಗ್ ಪೇರ್ ಅಂತ ನನಗನ್ಸುತ್ತೆ, ಚೈತ್ರ ಅವರು ಆ್ಯಂಡ್ ಮಂಜು ಅವರು. ಸೊ ಅಲ್ಲಿ ಚೈತ್ರ ಆಲ್ರೆಡಿ ಟಾಸ್ಕಲ್ಲಿ ಯಾವ ರೀತಿಯಲ್ಲಿ ಆಡ್ತಾರೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಅವ್ರ ಕಡೆಯಿಂದ ಕೂಡ ತಪ್ಪಾಗಿರ್ಬೋದು, ಜೊತೆಗೆ ಅಲ್ಲಿ ಮಂಜು ಕಡೆಯಿಂದ ಕೂಡ ಎರಡು ಟೈಮಲ್ಲಿ ತಪ್ಪಾಗಿದೆ. ಸೊ ಆ ಬಾಲ್ನ ಅವರೇನೇ ಒಂದು ರೀತಿಯಲ್ಲಿ ಊದ್ಬಿಟ್ಟು ಸೊ ಅಲ್ಲಿ ಕೆಳಗಡೆ ಬೀಳಿಸ್ಕೊಂಡಿದ್ದಾರೆ. ಸೊ ಮಂಜು ಕೂಡ ಒಂದೆಲ್ಲ ಓವರ್ ಕಾನ್ಫಿಡೆನ್ಸಲ್ಲಿ ಇದ್ದಾರೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅಲ್ಲಿ ಎಲ್ಲರೂ ಕೂಡ ಅಲ್ಲಿ ಯಾರು ನಮ್ಮ ಚೈ ಮೋಕ್ಷಿತ ಅವರು ಕೂಡ ಕೋಪ ಮಾಡ್ಕೊಂಡಿದ್ರು. ಸೊ ಅಲ್ಲಿ ಫೌಲ್ ಎಲ್ಲ ಆಗೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ನಮ್ಮ ಯಾರು ಕೊನೆಯ ಶಾರ್ಟಲ್ಲಿ ನಮ್ಮ ಮಂಜು ಅವರು ಕೂಡ ತಲೆಗೆಲ್ಲ ಬಡ್ಕೊಂಡು ಎಲ್ಲೋ ಮೇ ಬಿ ಗ್ರಾಸರಿ ಹೋಗಿದೆ ಅಂತ ಅನಿಸುತ್ತೆ. ಸೊ ನೋಡ್ಬೇಕು ಏನೇನಾಗುತ್ತೆ ಅಂತ. ಸೊ ಗ್ರಾಸರಿ ಪಡ್ಕೊಳ್ಳಿಕ್ಕೆ ಈ ಒಂದು ಟಾಸ್ಕ್ ಇದೆ. ಸೊ ಈ ಪ್ರೋಮೋದಲ್ಲಿ ಇದ್ದಂಥ ವಿಷಯ ಇಷ್ಟು. ಸದ್ಯಕ್ಕೆ ಉಳಿದ್ರೆ ಎಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.